ನೀವು ಧನುರಾಶಿಯವರಾಗಿದ್ದು ಈ ವಿಡಿಯೋ ನೋಡ್ತಿದ್ರೆ ಖಂಡಿತವಾಗಿ ಸಿಟ್ರೈನ್ ಸ್ಟೋನ್ ಬ್ರಾಸ್ಲೈಟನ್ನು ಕೂಡಲೇ ಆರ್ಡರ್ ಮಾಡಿ. ಖಂಡಿತ ಇವ್ರಿಗೆ ಒಂದು ಧನಾತ್ಮಕವಾಗಿರ್ತಕ್ಕಂಥ ಶಕ್ತಿ, ಹಾಗೆ ಇದ್ದಕ್ಕಿದ್ದಾಗೆ ಕೋಪದಿಂದ ಬರ್ತಕ್ಕಂಥ ಅನರ್ಥಗಳು ಕಡಿಮೆ ಆಗ್ತಾ ಬರ್ತದೆ. ಜೊತೆಗೆ ಸಕಾರಾತ್ಮಕವಾಗಿರ್ತಕ್ಕಂಥ ಶಕ್ತಿ, ಗುರುವಿನ ತತ್ವ ಈ ಸಿಟ್ರೈನ್ ಬ್ರಾಸ್ಲೈಟಲ್ಲಿ ಇರ್ತಕ್ಕಂಥದ್ದು ಇರ್ತದೆ. ಯಾರು ಧನುರಾಶಿಯವರಾಗಿದ್ದು ನಮ್ಮ ವಿಡಿಯೋಸ್ನ ನೋಡ್ತಿದ್ರೆ ಕೂಡಲೇ ಕೆಳಗಿನ ನಂಬರ್ಗೆ ಡಯಲ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಇದನ್ನು ಭಾನುವಾರಗಳಂದು ಸೂರ್ಯನ ಬೆಳಕಲ್ಲಿ ಇಟ್ಟು ತದನಂತರ ಧರಿಸ್ತಕ್ಕಂಥ ಕೆಲಸವನ್ನು ಮಾಡಿ. ಶುದ್ಧಿ ಆಗ್ತಕ್ಕಂಥದ್ದು ಇರುತ್ತೆ, ನೆಗೆಟಿವ್ಸ್ ಎನರ್ಜಿ ದೂರ ಆಗ್ತಕ್ಕಂಥದ್ದು ಇರ್ತದೆ. ಯಾರು ಧನುರಾಶಿಯವರಿದ್ದೀರೋ ಸಾಧ್ಯವಾದಷ್ಟು ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ ಮಂತ್ರಗಳನ್ನು ಹೇಳಿ ಈ ಸಿಟ್ರೈನ್ ಸ್ಟೋನನ್ನು ಹಾಕೊಳ್ತಕ್ಕಂಥ ಕೆಲಸವನ್ನು ಮಾಡಿ. ಖಂಡಿತವಾಗಿ ವಿಶೇಷವಾಗಿರ್ತಕ್ಕಂಥ ಶಕ್ತಿ ನಿಮಗೆ ಲಭ್ಯ ಆಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.